ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB ತಂಡದ 2025ರ Ipl ಆಟಗಾರರ ಪಟ್ಟಿಯನ್ನು ಬೆಲೆಯೊಂದಿಗೆ ಕೆಳಗೆ ನೀಡಲಾಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB ತಂಡ 2025. ಬ್ಯಾಟರ್ಸ್: ವಿರಾಟ್ ಕೊಹ್ಲಿ 21 ಕೋಟಿ ರೂಪಾಯಿ, ರಜತ್ ಪಾಟಿದಾರ್ 11 ಕೋಟಿ ರೂಪಾಯಿ, ದೇವದತ್ ಪಡಿಕ್ಕಲ್ 2 ಕೋಟಿ ರೂಪಾಯಿ, ಸ್ವಸ್ತಿಕ್ ಚಿಕಾರಾ 30 ಲಕ್ಷ ರೂಪಾಯಿ. ವಿಕೆಟ್ ಕೀಪರ್ಗಳು: ಫಿಲ್ ಸಾಲ್ಟ್ 11.50 ಕೋಟಿ ರೂಪಾಯಿ, ಜಿತೇಶ್ ಶರ್ಮಾ 11 ಕೋಟಿ ರೂಪಾಯಿ. ಆಲ್ ರೌಂಡರ್ಗಳು: ಲಿಯಾಮ್ ಲಿವಿಂಗ್ಸ್ಟೋನ್ 8.75 ಕೋಟಿ ರೂಪಾಯಿ, ಕೃಣಾಲ್ ಪಾಂಡ್ಯ 5.75 ಕೋಟಿ ರೂಪಾಯಿ, ಸ್ವಪ್ನಿಲ್ ಸಿಂಗ್ 50 ಲಕ್ಷ ರೂಪಾಯಿ, ಟಿಮ್ ಡೇವಿಡ್ 3 ಕೋಟಿ ರೂಪಾಯಿ, ರೊಮಾರಿಯೋ ಶೆಫರ್ಡ್ 1.50 ಕೋಟಿ ರೂಪಾಯಿ, ಮನೋಜ್ ಭಾಂಡಗೆ 30 ಲಕ್ಷ ರೂಪಾಯಿ, ಜಾಕೋಬ್ ಬೆಥೆಲ್ 2.60 ಕೋಟಿ ರೂಪಾಯಿ. ವೇಗದ ಬೌಲರ್ಗಳು: ಜೋಶ್ ಹ್ಯಾಜಲ್ವುಡ್ 12.50 ಕೋಟಿ ರೂಪಾಯಿ, ರಸಿಕ್ ದಾರ್ 6 ಕೋಟಿ ರೂಪಾಯಿ, ಭುವನೇಶ್ವರ್ ಕುಮಾರ್ 10.75 ಕೋಟಿ ರೂಪಾಯಿ, ನುವಾನ್ ತುಷಾರ 1.60 ಕೋಟಿ ರೂಪಾಯಿ, ಯಶ್ ದಯಾಳ್ 5 ಕೋಟಿ ರೂಪಾಯಿ, ಲುಂಗಿ ಎನ್ಗಿಡಿ 1 ಕೋಟಿ ರೂಪಾಯಿ, ಅಭಿನಂದನ್ ಸಿಂಗ್ 30 ಲಕ್ಷ ರೂಪಾಯಿ. ಸ್ಪಿನ್ನರ್ಗಳು: ಸುಯಾಶ್ ಶರ್ಮಾ 2.60 ಕೋಟಿ ರೂಪಾಯಿ, ಮೋಹಿತ್ ರಾಠಿ 30 ಲಕ್ಷ ರೂಪಾಯಿ. ಚಾಲೆಂಜರ್ಸ್ ಬೆಂಗಳೂರು RCB ತಂಡದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇಲ್ಲಿದೆ. ತಂಡದ ಹಿನ್ನೆಲೆ ಮತ್ತು ಇತಿಹಾಸ. RCB ಇಂಡಿಯನ್ ಪ್ರೀಮಿಯರ್ ಲೀಗ್ನ Ipl ಆರಂಭಿಕ ತಂಡಗಳಲ್ಲಿ ಒಂದಾಗಿದೆ. ಇದನ್ನು 2008ರಲ್ಲಿ ಸ್ಥಾಪಿಸಲಾಯಿತು. ತಂಡವು ಬೆಂಗಳೂರು ಮೂಲದ್ದಾಗಿದ್ದು, ಇದರ ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಕ್ರೀಡಾಂಗಣ. RCB ಇದುವರೆಗೆ ಮೂರು ಬಾರಿ 2009, 2011, 2016 Ipl ಫೈನಲ್ಗೆ ತಲುಪಿದ್ದರೂ ಒಮ್ಮೆಯೂ ಪ್ರಶಸ್ತಿ ಗೆದ್ದಿಲ್ಲ. ಇದು ಅವರ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದೆ. ತಂಡವು ಅದರ ಆಕ್ರಮಣಕಾರಿ ಬ್ಯಾಟಿಂಗ್ ಶೈಲಿ ಮತ್ತು ಸ್ಟಾರ್ ಆಟಗಾರರಿಗೆ ಹೆಸರುವಾಸಿಯಾಗಿದೆ. 2025ರ ತಂಡದ ನಿರೀಕ್ಷೆಗಳು. 2025ರ ಹರಾಜಿನಲ್ಲಿ ಫಿಲ್ ಸಾಲ್ಟ್, ಜಿತೇಶ್ ಶರ್ಮಾ ಮತ್ತು ಜೋಶ್ ಹ್ಯಾಜಲ್ವುಡ್ ಅವರಂತಹ ಪ್ರಮುಖ ಆಟಗಾರರನ್ನು ಸೇರಿಸಿಕೊಂಡಿರುವುದು ತಂಡದ ಬಲವನ್ನು ಹೆಚ್ಚಿಸಿದೆ ಎಂದು ನಿರೀಕ್ಷಿಸಲಾಗಿದೆ. ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್ ಮತ್ತು ಲಿಯಾಮ್ ಲಿವಿಂಗ್ಸ್ಟೋನ್ ಅವರಂತಹ ಆಟಗಾರರ ಅನುಭವ ಮತ್ತು ಸ್ಫೋಟಕ ಬ್ಯಾಟಿಂಗ್ ತಂಡಕ್ಕೆ ನಿರ್ಣಾಯಕವಾಗಬಹುದು. ಯಶ್ ದಯಾಳ್ ಮತ್ತು ಭುವನೇಶ್ವರ್ ಕುಮಾರ್ ಅವರಂತಹ ಬೌಲರ್ಗಳ ಸೇರ್ಪಡೆಯಿಂದ ಬೌಲಿಂಗ್ ವಿಭಾಗವು ಬಲಗೊಳ್ಳುವ ಸಾಧ್ಯತೆ ಇದೆ. ಕೃಣಾಲ್ ಪಾಂಡ್ಯ ಮತ್ತು ರೊಮಾರಿಯೋ ಶೆಫರ್ಡ್ ಅವರಂತಹ ಆಲ್ ರೌಂಡರ್ಗಳು ತಂಡಕ್ಕೆ ಉತ್ತಮ ಸಮತೋಲನವನ್ನು ನೀಡಬಲ್ಲರು. ಯುವ ಪ್ರತಿಭೆಗಳಾದ ಸುಯಾಶ್ ಶರ್ಮಾ ಮತ್ತು ರಸಿಕ್ ದಾರ್ ಅವರು ಅಚ್ಚರಿಯ ಪ್ರದರ್ಶನ ನೀಡುವ ನಿರೀಕ್ಷೆಯಿದೆ. ತಂಡದ ಸಾಮರ್ಥ್ಯಗಳು: ಬಲಿಷ್ಠ ಬ್ಯಾಟಿಂಗ್ ವಿಭಾಗ.
ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್, ರಜತ್ ಪಾಟಿದಾರ್ ಮತ್ತು ಲಿಯಾಮ್ ಲಿವಿಂಗ್ಸ್ಟೋನ್ ಅವರಂತಹ ಸ್ಫೋಟಕ ಬ್ಯಾಟ್ಸ್ಮನ್ಗಳನ್ನು ತಂಡ ಹೊಂದಿದೆ. ಅನುಭವಿ ಆಟಗಾರರು: ವಿರಾಟ್ ಕೊಹ್ಲಿ ಮತ್ತು ಜೋಶ್ ಹ್ಯಾಜಲ್ವುಡ್ ಅವರಂತಹ ಅನುಭವಿ ಆಟಗಾರರು ಒತ್ತಡದ ಸಂದರ್ಭಗಳನ್ನು ನಿಭಾಯಿಸುವ ಸಾಮರ್ಥ್ಯ ಹೊಂದಿದ್ದಾರೆ. ಉತ್ತಮ ಆಲ್ ರೌಂಡರ್ಗಳು: ಲಿಯಾಮ್ ಲಿವಿಂಗ್ಸ್ಟೋನ್ ಮತ್ತು ಕೃನಾಲ್ ಪಾಂಡ್ಯ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಕೊಡುಗೆ ನೀಡಬಲ್ಲರು. ತಂಡದ ದೌರ್ಬಲ್ಯಗಳು: ಫಿನಿಶಿಂಗ್ ಕೊರತೆ: ಕೆಲವು ಸೀಸನ್ಗಳಲ್ಲಿ ತಂಡವು ಉತ್ತಮ ಆರಂಭದ ನಂತರ ಪಂದ್ಯವನ್ನು ಮುಗಿಸುವಲ್ಲಿ ವಿಫಲವಾಗಿದೆ. ಬೌಲಿಂಗ್ನಲ್ಲಿ ಸ್ಥಿರತೆಯ ಕೊರತೆ: ಕೆಲವು ಪಂದ್ಯಗಳಲ್ಲಿ ಬೌಲಿಂಗ್ ದುಬಾರಿಯಾಗಬಹುದು. ಮಧ್ಯಮ ಕ್ರಮಾಂಕದ ಬ್ಯಾಟಿಂಗ್ನ ಮೇಲೆ ಅತಿಯಾದ ಅವಲಂಬನೆ: ಅಗ್ರ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ವಿಫಲವಾದರೆ ತಂಡವು ಸಂಕಷ್ಟಕ್ಕೆ ಸಿಲುಕಬಹುದು. ಚಿನ್ನಸ್ವಾಮಿ ಕ್ರೀಡಾಂಗಣದ ಲಾಭ: ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣವು ಸಾಮಾನ್ಯವಾಗಿ ಬ್ಯಾಟ್ಸ್ಮನ್ಗಳಿಗೆ ಸ್ವರ್ಗವಾಗಿದೆ. ಇದು RCB ಬ್ಯಾಟ್ಸ್ಮನ್ಗಳಿಗೆ ಅನುಕೂಲಕರವಾಗಬಹುದು. ತಂಡಕ್ಕೆ ತವರಿನ ಪ್ರೇಕ್ಷಕರ ಬೆಂಬಲವು ದೊಡ್ಡ ಶಕ್ತಿಯಾಗಿದೆ. 2025ರ ಗುರಿ: RCB ಅಭಿಮಾನಿಗಳು 2025ರಲ್ಲಿ ತಂಡವು ಉತ್ತಮ ಪ್ರದರ್ಶನ ನೀಡಿ ಚೊಚ್ಚಲ Ipl ಪ್ರಶಸ್ತಿಯನ್ನು ಗೆಲ್ಲುವ ಭರವಸೆಯಲ್ಲಿದ್ದಾರೆ. ಹೊಸ ಆಟಗಾರರ ಸೇರ್ಪಡೆ ಮತ್ತು ಹಳೆಯ ಆಟಗಾರರ ಅನುಭವದೊಂದಿಗೆ RCB ಈ ಬಾರಿ ಪ್ರಬಲ ಸ್ಪರ್ಧೆಯನ್ನು ನೀಡುವ ನಿರೀಕ್ಷೆಯಿದೆ. ಒಟ್ಟಾರೆಯಾಗಿ 2025ರ RCB ತಂಡವು ಅನುಭವಿ ಮತ್ತು ಯುವ ಆಟಗಾರರ ಉತ್ತಮ ಮಿಶ್ರಣವನ್ನು ಹೊಂದಿದೆ. ಕಾಗದದ ಮೇಲೆ ತಂಡವು ಬಲಿಷ್ಠವಾಗಿ ಕಾಣಿಸುತ್ತಿದೆ ಮತ್ತು ಈ ಬಾರಿ ಉತ್ತಮ ಪ್ರದರ್ಶನ ನೀಡುವ ಸಾಮರ್ಥ್ಯವನ್ನು ಹೊಂದಿದೆ. ಆದಾಗ್ಯೂ, ಮೈದಾನದಲ್ಲಿ ತಂಡವು ಹೇಗೆ ಆಡುತ್ತದೆ ಎಂಬುದರ ಮೇಲೆ ಎಲ್ಲವೂ ಅವಲಂಬಿತವಾಗಿರುತ್ತದೆ.